Tungabhadra ಜಲಾಶಯದ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿದ್ದು ನಿಮ್ಗೆ ಗೊತ್ತೇ ಇದೆ. ಹತ್ತೊಂಬತ್ತನೇ ಗೇಟ್ಗೆ ಹೇಗೋ ತೇಪೆ ಹಾಕಿ ಅದನ್ನ ಮುಚ್ಚಿದ್ದಂತ ಸರ್ಕಾರ ನಂತರ ಸರಿಯಾಗಿ ನಿರ್ವಹಣೆ ಮಾಡಿತ್ತಾ ಅನ್ನುವಂಥದ್ದು ಪ್ರಶ್ನೆ. ಅಂತ ಪ್ರಶ್ನೆಗೆ ಉತ್ತರ ಖಂಡಿತವಾಗಿಯೂ ಇಲ್ಲ. ಯಾಕಂತಾದ್ರೆ ಬರೋಬ್ಬರಿ ಮತ್ತೆ ಏಳು ಗೇಟ್ಗಳು ಜಾಮ್ ಆಗಿದ್ದು ರೈತರು ಆತಂಕಗೊಂಡಿದ್ದಾರೆ.
Tungabhadra ಜಲಾಶಯದ ಏಳು ಗೇಟ್ಗಳು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಬಾರಿ ರೈತರಿಗೆ ಕೇವಲ ಒಂದು ಬೆಳೆಗಳಿಗೆ ಮಾತ್ರ ನೀರು ಸಿಗೋ ಸಾಧ್ಯತೆ ಇದೆ.
Tungabhadra ಜಲಾಶಯ Koppala, ಬಳ್ಳಾರಿ, ರಾಯಚೂರು ಹಾಗೂ ವಿಜಯನಗರ ಜಿಲ್ಲೆಯ ರೈತರ ಜೀವನಾಡಿ. ಆದರೆ ಅತಿ ದೊಡ್ಡ ಜಲಾಶಯದಲ್ಲಿ ಕ್ರಸ್ಟ್ ಗೇಟ್ಗಳ ನಿರ್ವಹಣೆ ಆಗ್ತಿಲ್ಲ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೋ ಅಧಿಕಾರಿಗಳ ಬೇಜವಾಬ್ದಾರಿಯೋ ಸರಿಯಾಗಿ ನಿರ್ವಹಣೆ ಮಾಡದ ಕಾರಣ Koppala ದ ತುಂಗಭದ್ರಾ ಜಲಾಶಯದಲ್ಲಿ ಏಳು ಗೇಟ್ಗಳು ಓಪನ್ ಆಗ್ತಿಲ್ಲ. ಹೌದು, ಕಳೆದ ವರ್ಷ ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿತ್ತು. ಇದರಿಂದ ಟಿಎಂಸಿ ಗಟ್ಟಲೆ ನೀರು ಪೋಲಾಗಿತ್ತು. ಇದರಿಂದ ರೈತರು ಕಂಗಾಲಾಗಿದ್ರು. ಈ ಘಟನೆ ಬಳಿಕ ಎಚ್ಚೆತ್ತುಕೊಳ್ಬೇಕಿದ್ದವರು ಗಡದ ನಿದ್ದೆಯಲ್ಲಿದ್ದಾರೆ. ಇದರಿಂದ ಡ್ಯಾಂನ ಏಳು ಗೇಟ್ಗಳು ಮೇಲಕ್ಕೂ ಎತ್ತಲು ಆಗದೆ ಇಳಿಸಲು ಆಗದ ಪರಿಸ್ಥಿತಿಗೆ ತಲುಪಿವೆ. ಈ ವಿಚಾರವನ್ನ ಖುದ್ದು ಸಚಿವ ಶಿವರಾಜ್ ತಂಗಡಗಿಯವರೇ ಹೇಳಿದ್ದಾರೆ.
ಆರು ಗೇಟಿಂದ ನೀರು ಬಿಡ್ತಾ ಇಲ್ಲ. ನಾಲ್ಕನೇ ಗೇಟನ್ನು ಸ್ವಲ್ಪ ಸಮಸ್ಯೆ ಆಗಿತ್ತು ನಮ್ಗೆ. ನಾಲ್ಕನೇ ಗೇಟು ಸಮಸ್ಯೆ ಆಗಿತ್ತು, ಅದನ್ನು ಸ್ವಲ್ಪ ಬೆಂಡಿದೆ. ಆದರೆ ಅದು ಎರಡು ಫೀಟಿನವರೆಗೂ ಮ್ಯಾಗ ಇಳುತ್ತೆ, ಅದ್ರ ಮೇಲೆ ಹೇಳಕ್ಕೆ ಸಾಧ್ಯ ಇಲ್ಲ. ಅದನ್ನು ನಮಗೆ ಒಂದು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚು ಇನ್ಫ್ಲೋ ನೀರು ಬಂತಂದರೆ ಇನ್ಫ್ಲೋ ಬಂತಂದರೆ ಅಷ್ಟು ಗೇಟ್ ಎತ್ತಬೇಕಾದಂಥ ಪರಿಸ್ಥಿತಿ ಐತೆ.
ಜಲಾಶಯ ಸುರಕ್ಷತಾ ಪರಿಶೀಲನಾ ಕಮಿಟಿ ಈ ಆಘಾತಕಾರಿ ವರದಿ ನೀಡಿದೆ. ತಜ್ಞರು ಗೇಟ್ ಬದಲಿಸುವಂತೆ ವರದಿ ನೀಡಿದ್ರೂ ಸರ್ಕಾರ ಗೇಟ್ ಬದಲಿಸಿಲ್ಲ. ಸದ್ಯ ಜಲಾಶಯದಲ್ಲಿ ಎಂಬತ್ತು ಟಿಎಂಸಿ ನೀರು ಸಂಗ್ರಹವಾಗಿದೆ. ನೀರು ಹೆಚ್ಚಾದ್ರೆ ಕಂಟಕ ತಪ್ಪಿತಲ್ಲ. ಇದರ ನಡುವೆ ಡ್ಯಾಂನ ಏಳು ಗೇಟ್ಗಳು ಬೆಂಡಾಗಿರುವ ಕಾರಣಕ್ಕೆ ಎರಡನೇ ಬೆಳೆಗೆ ನೀರು ಸಿಗೋದು ಅನುಮಾನ ಎನ್ನಲಾಗ್ತಿದೆ. ಡ್ಯಾಂ ಗೇಟ್ಗಳು ಸರಿಯಾಗಿಲ್ಲ, ಎರಡನೇ ಬೆಳೆಗೂ ನೀರು ಸಿಗೋದು ಅನುಮಾನ. ಇದರಿಂದ ರೈತರು ಆತಂಕಗೊಂಡಿದ್ದಾರೆ. ಉತ್ತಮ ಮಳೆಯಾಗಿ ನೀರು ಸಂಗ್ರಹಗೊಳ್ಳಲು ಜಲಾಶಯ ಇದ್ರೂ ಅದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡದ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಟೊಮ್ಯಾಟೊ ಹಾನಿಯಾಗಿದೆ. ಗದಗದಲ್ಲಿ ನಿರಂತರ ಮಳೆಗೆ ಜಿಲ್ಲಾಡಳಿತ ಭವನವೇ ಸೋರುತ್ತಿದೆ. ಸದ್ಯ ಆಗಸ್ಟ್ ಇಪ್ಪತ್ತರವರೆಗೂ ರಾಜ್ಯಾದ್ಯಂತ ಉತ್ತಮ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಇನ್ನು ನಿರಂತರವಾಗಿ ಸುರಿಯುತ್ತಿರುವ ಮಳೆ ಅಬ್ಬರಕ್ಕೆ ಮುಂಬೈ ತಂಡ ಹೊಡೆದಿದೆ. ವಿಕ್ರೋಲಿ ಪ್ರದೇಶದಲ್ಲಿ ಭೂಕುಸಿತಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ದಾದರ್ನ ರೈಲ್ವೆ ಸ್ಟೇಷನ್ ಸಂಪೂರ್ಣ ಜಲಮಯವಾಗಿದೆ. ರೈಲು ಹಳಿಗಳ ಮೇಲೆಯೇ ನೀರು ನಿಂತಿದೆ. ರೈಲು ಸಂಚಾರಕ್ಕೆ ತೊಡಕುಂಟಾಗಿ ಪ್ರಯಾಣಿಕರು ಪರದಾಡಿದ್ದಾರೆ. Bureau report, T V nine.